ನಮ್ಮ ಹಳ್ಳಿಗರಿಗೆ ಮತ್ತು ಇವತ್ತ ವಿದ್ಯಾವಂತರಾದಂಥ ಯುವಕರು ಅಮೆರಿಕ, ಇಂಗ್ಲೆಂಡ್ಗೆ ಹೋಗಿ ಬಹುಪಾಲು ಸಂಬಳವನ್ನು ಪಡೆದುಕೊಂಡು ಊರಲ್ಲಿ ಅವ್ರು ಬರುವಂತ ರೀತಿ ನೀತಿಗಳನ್ನ ಕಂಡಂತ ನಮ್ಮಂತ ಕುಟುಂಬಗಳು ಮಕ್ಕಳನ್ನ ಇಂಗ್ಲಿಷ್ ಓದಿಸುವುದರ ಮೂಲಕ ನಾವು ಹೇಗೆ ನಮ್ಮ ಮಕ್ಕಳನ್ನ ವಿದೇಶಕ್ಕೆ ಕಳಿಸಬಹುದು ಅನ್ನುವಂತ ಅವರ ಭ್ರಮೆಗಳಿವೆ ಅಲ್ಲ, ಆ ಭ್ರಮೆಗಳಿಗೆ ಉತ್ತರಗಳನ್ನ ಕೊಡುವುದೇ ಆದ್ರ ಸರ್ಕಾರಗಳು ಈಗಾಗಲೇ ಕಂಬಾರ ಅವರು ಹೇಳಿದ ಹಾಗೆ ಶಿಕ್ಷಣವನ್ನ ರಾಷ್ಟ್ರೀಕರಣ ಮಾಡಿಸುವುದೇ ಆದ್ರ ಬಹುಶಃ ಈ ಸಮಸ್ಯೆಗೆ ಬಹಳ ದೊಡ್ಡ ಪರಿಹಾರ ಸಿಗಬಹುದು ಅಂತ ತಿಳ್ಕೊಂಡು. ನಮ್ಮಲ್ಲಿ ನಾನಾ ತರದ ಶಾಲೆಗಳದಾವು. ಶಿಕ್ಷಣದ ರಾಷ್ಟ್ರೀಕರಣಕ್ಕೆ ಸರ್ಕಾರ ಕೈ ಹಾಕಿದ್ದೆ ಆದ್ರ ಬಹುಶಃ ಯಾವ ಮಂತ್ರಿಗಳು ಯಾವ ಮುಖ್ಯಮಂತ್ರಿಗಳು ಅಧಿಕಾರದಲ್ಲಿ ಉಳಿಯೋದಿಲ್ಲ ಅನ್ನುವಂತ ಪ್ರಬಲ ನಂಬಿಕೆ ನನ್ನದು. ಯಾಕಂದ್ರೆ ಎಲ್ಲಾ ನಮ್ಮ ರಾಜಕಾರಣಿಗಳೇ ಇವತ್ತ ಅಕ್ಷರಗಳನ್ನ ಮಾರುವಂತ ಬಹಳ ದೊಡ್ಡ ಮಾಲನ್ನ ತಕೊಂಡು ಕುಂತಾರ. ಎಲ್ ಕೆ ಜಿಯಿಂದ ಹಿಡಿದು ಡಿಗ್ರಿವರೆಗೆ ಮಾರ್ತಾ ಇರುವಂತ ಈ ಅಕ್ಷರಗಳ ವಾರಸುದಾರರನ್ನ ನಾವು ಹೇಗೆ ನಿಗ್ರಹಿಸಬೇಕು ಅನ್ನುವಂಥದ್ದನ್ನ ಸರ್ಕಾರಗಳು ಬಹಳ ಬದ್ಧತೆಯಿಂದ ಬಹಳ ದೊಡ್ಡ ಕನಸನ್ನ ಇಟ್ಟುಕೊಂಡು ರಾಷ್ಟ್ರೀಕರಣಗೊಳಿಸಿದ್ದೆ ಆದ್ರ ಬಹುಶಃ ಈ ಮಾಧ್ಯಮದ ಸಮಸ್ಯೆ ಬಗೆಹರಿಯುತ್ತ ಅನ್ನುವಂತ ಪ್ರಬಲವಾದಂತ ನಂಬಿಕೆ ನನ್ನದು. ಹಾಗೇನೆ ದೇಶದಲ್ಲಿ ಇರುವಂತ ಖಾಸಗಿ ಉದ್ಯಮಗಳದಾವಲ್ಲ, ಈ ಎಲ್ಲಾ ಖಾಸಗಿ ಉದ್ಯಮಗಳನ್ನ ರಾಷ್ಟ್ರೀಕರಣಗೊಳಿಸುವುದರ ಮೂಲಕ ರೈತನನ್ನ ಉಳಿಸಬಹುದು ಅಂತ ತಿಳ್ಕೊಂಡು ಅನಿಸ್ತಾ ಇದೆ. ಇಡೀ ನಮ್ಮ ಭಾರತದೊಳಗ ಕೈಬೆರಳಿಕೆಯನ್ನು ಇರುವಂತ ಬಹುರಾಷ್ಟ್ರೀಯ ಕಂಪನಿಗಳ ಆ ರೀತಿ ಒಳಗನ ಬೆಳೆದಂತ ದೇಶಿ ಕಂಪನಿಗಳದಾವಲ್ಲ, ಈ ಎಲ್ಲಾ ಕಂಪನಿಗಳು ಸರ್ಕಾರವನ್ನ ತಮ್ಮ ನಿಯಂತ್ರಣದಲ್ಲಿ ಇಟ್ಕೊಂಡು ಕೈಗಾರಿಕಾ ಯೋಜನೆಗಳನ್ನ ಜನವಿರೋಧಿ ಯೋಜನೆಗಳಾಗಿ ರೂಪಿಸ್ತಾ ಇರುವಂತ ಈ ಹೊತ್ತಿನೊಳಗ ಇವುಗಳನ್ನ ಹೇಗೆ ನಾವು ರಾಷ್ಟ್ರೀಕರಣಗೊಳಿಸ್ಕೋಬೇಕು ಅನ್ನುವಂತ ಸಮಸ್ಯೆಯು ನಮ್ಮ ಎದುರಿಗಿದೆ. ಲಿಬಿಯಾದಂತ ದೇಶದೊಳಗ ಮೊಟ್ಟ ಮೊದಲಿಗೆ ಆ ತೈಲೋತ್ಪಾದನೆಯನ್ನ ರಾಷ್ಟ್ರೀಕರಣಗೊಳಿಸಿದ ಕಾರಣಕ್ಕಾಗಿ ಅಲ್ಲಿ ಜಲಕ್ರಾಂತಿಯನ್ನ ಮಾಡ್ಲಿಕ್ಕೆ ಸಾಧ್ಯ ಆಗಿತ್ತು. ಹೀಗಾಗಿ ನಮ್ಮ ಕೃಷ್ಣ ಮೇಲ್ದಂಡೆ ಅಥವಾ ನಮ್ಮ ಕೃಷ್ಣೆಯ ನೀರು ಹರಿದು ಹೋಗುವಂತ ಹೊತ್ತಿನೊಳಗ ನನ್ನ ಅನುಭವವನ್ನ ಹೇಳೋದಾದ್ರ ಜಿಂದಾಲ್ದಂತ ಬಹುರಾಷ್ಟ್ರೀಯ ಕಂಪನಿಯ ಒಡೆತನದ ಹಿನ್ನೆಲೆಯಲ್ಲಿ ಆ ಕಂಪನಿಗೆ ನೀರು ಮಳೆಗಾಲದಲ್ಲಿ ಹರಿದು ಹೋಯಿತು ಅಂತಂದ್ರ ನಮಗೆ ಏನೋ ಸಂಕಟ ಆಗೋದಿಲ್ಲ. ಆದ್ರೆ ಬೇಸಿಗೆ ಒಳಗ ನೀರನ್ನು ತೆಗೆದುಕೊಂಡು ಉಕ್ಕನ್ನ ಉತ್ಪಾದನೆ ಮಾಡುವಂತ ಇಂತಹ ಕಂಪನಿಗಳಿಂದ ದೇಶಕ್ಕ ನಾಡಿಗೆ ಏನು ಪ್ರಯೋಜನ ಅನ್ನುವಂಥದ್ದನ್ನ ನಾವು ಆಲೋಚನೆ ಮಾಡಬೇಕು. ಕಂಪನಿಗಳಿಗೆ ನೀರನ್ನ ಕೊಡೋದಾದ್ರೆ ಮಳೆಗಾಲದಲ್ಲಿ ನೀರು ಕೊಡಬೇಕ ವಿನ ತರಬಿಸಿ ಇಟ್ಟಂತ ಅಥವಾ ಸಂಗ್ರಹಿಸಿ ಇಟ್ಟಂತ ನೀರನ್ನ ಕೊಡೋದ್ರ ಮೂಲಕ ರೈತನ ಹೊಟ್ಟೆಯ ಮೇಲೆ ಹೊಡೆಯಬಾರದು ಅನ್ನುವಂತ ಅಭಿಪ್ರಾಯ ನನ್ನದು. ಆ ಕಾರಣಕ್ಕಾಗಿ ಜಲನೀತಿಯನ್ನ ಮತ್ತು ಸಾಕ್ಷರ ನೀತಿಯನ್ನ, ಅಕ್ಷರ ಅಥವಾ ಮಾಧ್ಯಮ ನೀತಿಯನ್ನ ಈಗಾಗಲೇ ಸನ್ಮಾನ್ಯ ಆ ಮುಖ್ಯಮಂತ್ರಿಗಳು, ನನ್ನ ಬಾಯಾಳ ಮುಖ್ಯಮಂತ್ರಿನೇ ಅಂತ ಬರುತ್ತೆ, ಮಾಜಿ ಅನ್ನುವಂಥ ಪದ ಬರೋದೇ ಇಲ್ಲ. ಈಗಾಗಲೇ ಅದ್ರ ಬಗ್ಗೆ ಬಹಳ ದೊಡ್ಡದಾಗಿ ಮಾಧ್ಯಮದೊಳಗ ಮುಂಜಾನೆ ಹಿಡಿದು ಸಂಜೆ ತನಕ ಚರ್ಚೆ ಆಗಿದೆ. ಆದ್ರೆ ನನ್ನದು ನನ್ನ ಖಾಸಗಿ, ನನ್ನ ವೈಯಕ್ತಿಕ ಅಭಿಮಾನ ಮತ್ತು ನನ್ನ ಪ್ರೀತಿಯ ಹೇಳಿಕೆ ಅದು. ಹೀಗಾಗಿ ಇಂತಹ ಬಹಳ ದೊಡ್ಡ ಕನಸನ್ನ ನನಸು ಮಾಡುವಂತ ಶಕ್ತಿ ಇರುವಂತ ಆ, ರಾಜ್ಯದೊಳಗ ಮತ್ತು ರಾಷ್ಟ್ರದೊಳಗೆ ಇರಬಹುದಾದಂತ ಕೆಲವೇ ಕೆಲವು ರಾಜಕಾರಣಿಗಳಲ್ಲಿ ಸಿದ್ದರಾಮಯ್ಯ ಅವರು ಒಬ್ಬರು ಅನ್ನುವಂಥದ್ದು ನನ್ನ ಸ್ಪಷ್ಟವಾದಂತ ಅಭಿಪ್ರಾಯ. ಹೀಗಾಗಿ ಅವರು ಈಗಾಗಲೇ ಹೇಳಿದ್ರು, ಇಂಗ್ಲಿಷ್ ಮಾಧ್ಯಮದಲ್ಲಿ ಕಲ್ತವ್ರು ಮಾತ್ರ ಬುದ್ಧಿವಂತರಲ್ಲ, ಕನ್ನಡದ ಮಾಧ್ಯಮದಲ್ಲಿ ಓದಿದಂಥವ್ರು ನಾವೇನು ದಡ್ಡರೇ ಅನ್ನುವಂಥ ಅವ್ರ ಪ್ರಶ್ನೆಗೆ ಉತ್ತರಗಳನ್ನ ಇವತ್ತು ಸಾಮಾನ್ಯರು ಹುಡುಕ್ಬೇಕಾಗೈತಿ ಅಂತ ತಿಳ್ಕೊಂಡು, ಸಾಮಾನ್ಯರ ವಿವೇಕ ಯಾವಾಗ ಅಕ್ಷರದ ಮೂಲಕ ಅರಿವಿಗೆ ಬರುತ್ತ ಅವಾಗ ಏನಾದರೂ ದೇಶ ಅನ್ನುವಂಥದ್ದು ಅಭಿವೃದ್ಧಿಯ ಪಥಕ್ಕ ನೇರವಾಗಿ ಅದು ಮುನ್ನೆಲೆಗೆ ಬರ್ಲಿಕ್ಕೆ ಸಾಧ್ಯ ಆಗತ್ತ. ಇವತ್ತು ಸಾಮಾನ್ಯನ ಅನುಭವವನ್ನ ಗ್ರಹಿಸಿಕೊಳ್ಳುವಂತ ವಿವೇಕ ಅಕ್ಷರಸ್ಥರಿಗಿಲ್ಲ. ಅಕ್ಷರಸ್ಥರ ಅನುಭವಗಳನ್ನ ಕೇಳುವಷ್ಟು ತಾಳ್ಮೆ ರಾಜಕಾರಣಿಗಳಿಗೆ ಇಲ್ಲದೆ ಹೋದ ಕಾರಣಕ್ಕಾಗಿ ರಾಜಕಾರಣ ಮತ್ತು ಸಾಂಸ್ಕೃತಿಕ ಕೊಡುಕೊಳ್ಳುವಿಕೆ, ಸಾಹಿತ್ಯಿಕವಾದಂತ ಕೊಡುಕೊಳ್ಳುವಿಕೆ ಆರೋಗ್ಯಕರವಾಗಿ ಇಲ್ಲದೆ ಇರುವಂತ ಈ ಹೊತ್ತಿನೊಳಗ ಸಾಹಿತ್ಯ ಸಮ್ಮೇಳನ ಈ ಕ್ಷೇತ್ರಗಳನ್ನ ಬೆಸೆಯುವಂತ ಬಹಳ ದೊಡ್ಡ ಶಕ್ತಿ ಇರುವಂತ ಏಕೈಕ ಜನಪರವಾದಂತ ವಿಚಾರಗಳ ಸಂಸ್ಥೆಯಾಗಿರುವುದರಿಂದ ಸಾಹಿತ್ಯ ಪರಿಷತ್ತು ಈ ಕೆಲಸ ಮಾಡಬಲ್ಲದು ಅನ್ನುವಂತ ನಂಬಿಕೆಯಿಂದ ಇಷ್ಟು ಪ್ರೀತಿಯಿಂದ ನನ್ನನ್ನು ಕರೆದು ಮಾತನಾಡಿಸಿದಂತ ಪರಿಷತ್ತಿಗೂ ಕೇಳಿದಂತ ನಿಮ್ಮೆಲ್ಲರಿಗೂ ಅನಂತ ಅನಂತ ನಮಸ್ಕಾರಗಳು.